ಶಾಲಾ ಶೈಕ್ಷಣಿಕ ವರ್ಷದ ಪುನರಾರಂಭದ ಪ್ರಯುಕ್ತ ಆಡ್ಗೋಡಿಯ ಕರ್ನಾಟಕ ಸರ್ಕಾರಿ ಕನ್ನಡ ಶಾಲೆಯ ಶಿಕ್ಷಣ ಇಲಾಖೆ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿ ಶಾಲಾ ಕೊಠಡಿಗಳ ಪರಿಶೀಲನೆ ನಡೆಸಿ ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
Sir, one L K G U K ಜಿಯಿಂದ seventh ಸ್ಟ್ಯಾಂಡರ್ಡ್ಗೆ ಮುನ್ನೂರ ಹದಿನೇಳು ಮಕ್ಕಳಿದ್ದಾರೆ. ಹೈಸ್ಕೂಲು ಮುನ್ನೂರ ಎಪ್ಪತ್ತೆರಡು ಮಕ್ಕಳಿದ್ದಾರೆ ಸರ್. ಕಾಲೇಜ್ ಐನೂರ ಐವತ್ತು.
ಪ್ರಾರಂಭೋತ್ಸವ ಅಂತ ಇದೆ ಪಾಪ ಈ ಕಡೆ. ಸರ್ ಮುಂದೆ ಬನ್ನಿ ಮಧು ಸರ್ ಸ್ವಲ್ಪ.
ಎಲ್ಲ ಎಲ್ಲ ಶಾಲೆಗಳು ಅಪ್ಡೇಟೆಡ್ ಸರ್. ಸಿ ಎಸ್ ಆರ್ fund ಬೇಗ ಕೊಡ್ತೀವಿ. ಇಲ್ಲ ಸರ್, ಏನು ಮಾಡ್ತಾ ಇದೀವಿ ಅಂತಂದ್ರೆ ಟಾಯ್ಲೆಟ್ದು ಈ ಕ್ಲೀನಿಂಗು ಮಕ್ಳ ಕೈಲಿ ಮಾಡಿಸ್ಬಿಡ್ತಾರೆ ಅಂತ ಎಲ್ಲ ಕಂಪ್ಲೇಂಟ್ ಇತ್ತಲ್ಲ ಸರ್. ಈಗ ಆಸ್ it is ಇಲ್ಲ. ನಮ್ಮ ಹತ್ರ ಫಂಡ್ಸು ಇದೆ ತುಂಬ ಎಸ್ ಡಿ ಎಮ್ ಸಿ ಕೊಡೋದು. ಈ ಸತಿಗೆ ಔಟ್ಸೋರ್ಸ್ ಮಾಡಿಬಿಟ್ರೆ ಅವರವರೇ ಎಸ್ ಡಿ ಎಮ್ ಸಿ ಅವರೇ ಔಟ್ಸೋರ್ಸ್ ಮಾಡಿ.
ಸರ್ ಸಿ ಎಂ ಮುಂದೆ ಬಿಡಿ ಅಣ್ಣ, ಸಿ ಎಂ ಮುಂದೆ ಬರ್ಲಿ.
ಪ್ರಾರಂಭ ಆಗ್ತಾ ಇದೆ. ರಜೆ ಇತ್ತು, ದಿನ ರಜೆ ಇತ್ತು. ಮಧ್ಯಾಹ್ನದ ಊಟದ್ದೆಲ್ಲ ಮೊಟ್ಟೆ ಎಲ್ಲ ಮೊಟ್ಟೆ ಎಲ್ಲ ಬೆಳಗ್ಗೆ ಹಾಲು,
ಏ ಇದು ಏನ್ ಮಾಡ್ತೀಯ ಮತ್ತೆ?
ರಾಗಿ ಮಾಲ್ಟು.
ಒಂದೇ ನಿಮಿಷ, ಅವ್ರು ಮೂವ್ಮೆಂಟ್ ಆಗೋವರೆಗೂ ನಾವು ಮೂವ್ ಆಗಲ್ಲ. ಹಾ, ಏ
ಶಾಲಾ ಶೈಕ್ಷಣಿಕ ವರ್ಷದ ಪುನರಾರಂಭದ ಪ್ರಯುಕ್ತ ಆಡ್ಗೋಡಿಯ ಕರ್ನಾಟಕ ಸರ್ಕಾರಿ ಕನ್ನಡ ಶಾಲೆಯ ಶಿಕ್ಷಣ ಇಲಾಖೆ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿ ಶಾಲಾ ಕೊಠಡಿಗಳ ಪರಿಶೀಲನೆ ನಡೆಸಿ ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.